ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾ ಇವತ್ತು ಎಲ್ಲಿ ಅದಾವಪ್ಪ ಅಂತಂದ್ರೆ ಉಡುಪಿ ಹತ್ರ ಮಲ್ಪೆ ಬೀಚ್ ಐತಲ್ಲ, ಮಲ್ಪೆ ಬೀಚಿಂದ ಸ್ವಲ್ಪ ಮುಂದ್ಗಡೆ ಒಂದು 5ರಿಂದ 6 ಕಿಲೋಮೀಟ್ರ್ ಮುಂದ್ಗಡೆ ಬಂದೇವಿ ನಾವು. ಎಲ್ಲಿ ಅದಾವಪ್ಪ ಅಂತಂದ್ರೆ ಪೂರ ನಮ್ಮ ಭೂಮಿ ಎಂಡಿಗೆ ಅಂತಂದ್ರೆ ಭೂಮಿಯ ಹೊರಭಾಗದಾಗ ಅದಾವ್ರಿ. ಒಂದು ಸೈಡ್ ಭೂಮಿ ಐತಿ, ಈ ಕಡೆ ಬಂದ್ರೆ ಸಮುದ್ರ ಸ್ಟಾರ್ಟ್, ನೀರು ಐತಿ ಪೂರ್ತಿ ಸಮುದ್ರ ಕಚ್ಚೆ ಅದಾವಿ. ಒಂದು ಕಡೆ ಅಲ್ಲಿ ಇಷ್ಟೋ ಮಟ್ಟ ಬಂದೀವಿ, ಅದನ್ನೊಂದು ಹಾಕ್ತಾನೆ ವಿಡಿಯೋ ಮಾಡಿಟ್ಟನ್ರಿ ಅದನ್ನು. ಯಾಕಂದ್ರೆ ಗಾಡಿ ಮೇಲೆ ಬರತ್ತಿದ್ದಲ್ಲ ಅಡ್ಡ ಅಲ್ಲ, ಅದನ್ನು ಒಂದು ಸ್ವಲ್ಪ ಏನೋ ಮಾಡ್ಕೊಂಡಾನಿ. ಯಾವ ಥರ ನೇಚರ್ ಅಂತಂದ್ರೆ ಒಂದು ಸಲ ಬಂದ್ರೆ ಇನ್ನೊಮ್ಮೆ ಬಂದು ಹೋಗ್ಬೇಕಪ್ಪ ಅಂತ ಅನ್ಸ್ತೈತೆ, ಆ ಟೈಪ್ ಐತ್ರಿ. ಒಂದು ಫಿಲ್ಮ್ ಅದು ಈ ಕಡೆ ಭಾಳ ಅಂದ್ರೆ ಭಾಳ ಮಾಡ್ತಾರೆ ರೀ. ಆ ಏರಿಯಾಗಳು ತೋರ್ಸಕ್ಕಾಗ್ತೈತಲ್ಲ ನೋಡ್ತಾನೆ. ಈಗ ನಮ್ಮ ಮಂದೆಲ್ಲ ಎಲ್ಲಿ ಹೋಗ್ಯಾರಪ್ಪ ಅಂತ ಶೇಂದಿ ಅಂಗಡಿ. ಶೇಂದಿ ಅಂತಂದ್ರೆ ಈ ಕಡೆ ಎಲ್ಲ ಕಳ್ಳು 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 ಅಂತ ಏಕಾಸ ಅಂತಂದ್ರೆ ನನಗೆ ಗೊತ್ತಲ್ಲ ಏನು ಕಳ್ಳು ಕೇಳಕತ್ತಾರು ಇವ್ರು ಅಂತ ಏಕಾಸ. ಆಮೇಲೆ ಗೊತ್ತಾತು ಶೇಂದಿ ಅಂಗಡಿ ಅಂತ ಏಕಾಸ. ಅದನ್ನು ಹೋಗಿ ಕ್ಯಾಸ ಅಲ್ಲಿ ವಿಡಿಯೋ ಮಾಡಕ್ಕೆ ಬಿಡ್ತಾರಲ್ಲ ಗೊತ್ತಿಲ್ಲ, ಆದ್ರೆ ನಾನು ಹಂಗೆ ಕೇಳೀನಿ, ಇದು ಏನು ರೇಟ್ ರೀ ಅಂತನ್ನಿ. 1 ಲೀಟ್ರಿಗೆ 150 ರೂಪಾಯಿ ಅಂತ ಹೇಳಿದ್ರು. ಸೇಮ್ ನೀರು ಇದ್ದಂಗೆ ಐತಿ, ನೀರಂದ್ರೆ ನಾವು ಹಸಿ ಖಾರ ಜಜ್ಜಿ ಹಾಕಿರ್ತಲ್ಲ ಆ ಟೈಪ್ ಕಾಣತೈತಿ ರೀ ಅದು. ಹಂಗೆ ನೋಡ್ಕೊಂಡು ಕಾಸು ಬನ್ನಿ ಬರ್ರಿ, ಇಲ್ಲಿ ಸ್ವಲ್ಪ ಏನೇನು ಐತಿ ಅದು ನೋಡ್ಕೊಂತ ಹೋಗೋಣ. ಫ್ರೆಂಡ್ಸ್, ಈ ರೋಡಿಂದ ಬಂದೀವಿ ನಾವು. ಸ್ಟೇಟ್ ಒಳಗೆ ಉಡುಪಿ ಹೋಗ್ತತ್ರಿ. ಇಲ್ಲೆಲ್ಲ ಆಟೋ ಸ್ಟ್ಯಾಂಡ್ ಐತಿ. ಅಲ್ಲಿ ನೋಡಿದ್ರಿ ಹಿಂಗೆ ನೋಡ್ಕೊಂತ ಏನೈತಿ ನೋಡ್ರಿ, ಅಲ್ಲೇ ಬಾರ್ ಅಂಗಡಿ ಐತಿ. ಈ ಕಡೆ ಎಲ್ಲ ಜನ ಎಲ್ಲ ನೋಡಕ್ಕೆ ಬಂದ್ರು. ಇಲ್ಲೆಲ್ಲ ಆಲ್ಮೋಸ್ಟ್ ಕಪಲ್ಸ್ ನೋಡ್ರಿ ಇಲ್ಲಿ ಯಾವ ಥರ ಐತಿ ಮನೆ. ಆಲ್ಮೋಸ್ಟ್ ಕಪಲ್ಸ್ ಭಾಳ ಬರ್ತಾರೆ ನೋಡಕ್ಕೆ ಇಲ್ಲಿ. ಟ್ರಿಪ್ ಮಾಡಕ್ಕೆ ಭಾಳ ಅಂದ್ರೆ ಭಾಳ ಅದ್ಭುತವಾಗಿ ಜಾಗ ಐತ್ರಿ ಅದು. ಒಂದ್ಸಲ ಬಂದು ಹೋಗ್ಬೇಕು. ಎಂಜಾಯ್ಮೆಂಟ್ ಅಂದ್ರೆ ಭಾಳ ಅಂದ್ರೆ ಭಾಳ ಆಗ್ತೈತೆ ಎಂಜಾಯ್ಮೆಂಟ್. ನೋಡ್ರಿ ನೀರಿನ ರಭಸವಾದ ಯಾವ ಥರ ಬರತ್ತದು, ಹಿಂಗೆ ಕಿವಿಗೆ ಯಾವ ಥರ ಸೌಂಡ್ ಬರತ್ತೆ ಅಂತ ಕಾಸ ನೀವು ಇಲ್ಲಿ ಬಂದು ಕಾಸ ಒಮ್ಮೆ ನೋಡ್ಬೇಕ್ರಿ. ಫ್ರೆಂಡ್ಸ್, ಈಗ ನಾವು ಪೂರ್ತಿ ಭೂಮಿಯ ಹೊರಭಾಗದನ್ರಿ ಅಂತ ಫೀಲಿಂಗ್ ನಂಬರ್ 1 ರೀ. ಯಾವ ಥರ ಎಂಜಾಯ್ಮೆಂಟ್ ಮಾಡ್ಬೇಕಪ್ಪ ಅನ್ಸತ್ತೆ. ಈ ಕಡೆ ಎಲ್ಲ ಸಮುದ್ರ, ಅರಬ್ಬಿ ಸಮುದ್ರ ಐತಿ. ಈ ಕಡೆ ಎಲ್ಲ ನಮ್ಮ ಭಾರತ ದೇಶ ಅಂದ್ರೆ ಭೂಮಿ. ನಾನು ಅನ್ಕೊಂಡೆ ಇವೆಲ್ಲ ಮನೆಗಳು ಅಂತ ಮನೆಗಳಲ್ರಿ, ಇವು ಎಲ್ಲ ಗೆಸ್ಟ್ ಹೌಸ್ ಬಂದ ಜನಕ್ಕೆ ಇರಾಕ ಅಂದ್ರೆ ರೆಂಟಿಗೆ ಕೊಡ್ತಾರ. ನಂಬರ್ 1 ಅದಾವ್ರಿ. ಯಾಕಂತಂದ್ರೆ ಯಾವ ಟೈಪ್ ಐತಪ್ಪ ಅಂತ ಬಂದ್ರೆ ಇಲ್ಲೇ ಎಂಜಾಯ್ಮೆಂಟ್ ಮಾಡಕ್ಕೆ ಎಲ್ಲ ಥರ ಸಿಗತ್ರಿ. ಒಂದು ಊಟ ಹಿಡ್ಕೊಂಡು ಕಾಸು ಮೀನು ಚಿಕನ್ನು ಎಲ್ಲ ಥರ ಸಿಗುವಂಥ ವ್ಯವಸ್ಥೆ ಐತಿ ಇಲ್ಲಿ. ಬಸ್ಗಳು ಭಾಳ ಅದಾವ್ರಿ ನೋಡ್ರಿ ಇಲ್ಲಿ ಎಲ್ಲ ಬಸ್ ಬಂತು. ಯಾಕಂತಂದ್ರೆ 10 ನಿಮಿಷಕ್ಕೆ ಒಂದೊಂದು ಬಸ್ ಬರತ್ರಿ ಅಲ್ಲಿ ಬಂತು ನೋಡ್ರಿ. ಇಲ್ಲಿ 10 ನಿಮಿಷಕ್ಕೆ ಒಂದೊಂದು ಬಸ್ ಹಂಗೆ ಕಂಟಿನ್ಯೂ ಆಗಿ ಬಂದ ಬರಾಕತ್ತಿರ್ತಾವು. ಬರ್ರಿ ಮತ್ತೆ ಮುಂದ್ಗಡೆ ಏನೇನು ಐತಿ ಅಂತ ಕಾಸ ನೋಡ್ಕೊಂತ ಹೋಗೋಣ. ಯಾವ ಥರ ರೀ ಮಜಾ ಅಂದ್ರೆ ಮಜಾ ಬರ್ತೈತಿ ಒಂದು ಸಲ ಬಂದವ್ರು ನೀವು.
ಹಾಕ್ತೇನೆ ಪ್ಲೇಸ್ ಯಾವುದಂತ ಕಾಸ ಕೆಳಗೆ ಡಿಸ್ಕ್ರಿಪ್ಷನ್ ಒಳಗೆ ಹಾಕಿರ್ತೇನೆ, ನೋಡ್ಕೋರಿ. ನಿಮ್ಗೂ ಆದ್ರೆ ಒಂದು ಬಂದು ಹೋಗ್ರಿ. ಯಾಕಂದ್ರೆ ನಾವು ಇಲ್ಲಿ ಉಡುಪಿಗೆ ಬಂದೀವಿ, ಉಡುಪಿಂತ್ರ ಕಟ್ಪಾಡಿಗೆ ಬಂದೀವಿ, ಕಟ್ಪಾಡಿಂದ ಇಲ್ಲಿ ಮುಂದ್ಗಡೆ ಬಂದೀವಿ.
ಫ್ರೆಂಡ್ಸ್, ಇಲ್ಲಿ ಅಂಗಡಿ ಒಳಗಡೆ ನಾನು ಹೊಂಟನ್ರಿ. ಇಲ್ಲಿ ಏನು ಸಿಗತ್ತಪ್ಪ ಅಂತಂದ್ರೆ ಶೇಂದಿ ಅಂತ ಏನಿಲ್ಲ, ಶೇಂದಿ ಹೊಳ್ಳೆ ಫಿಶ್ ಫ್ರೈ ಇದು ನೋಡ್ರಿ. ಅಂಗಡಿ ಯಾವ ಥರ ಇಟ್ಟಾರೆಲ್ಲ ಒಂದು ಗಡಿಗೆ ಒಳಗೆಲ್ಲ ಮಾಡಿಕೊಡ್ತಾರೆ ಇವರು. ಬರ್ರಿ ಮತ್ತು ನೋಡೋಣ ಏನೇನೈತೆ ಅಂತ. ಆಲ್ರೆಡಿ ಜನ ಕುಂತಾರು, ಎಲ್ಲರೂ ಫಿಶ್ ಫ್ರೈ ತಿನ್ನತ್ತಾರು. ಇವರೆಲ್ಲ ನಮ್ಮ ಕೂಡ ಬಂದಿದ್ರು ಫ್ರೆಂಡ್ಸ್, ನಂಬರ್ 1 ಆಗಿದ್ರು ಫಿಶ್ ಫ್ರೈ. ನಾನು ತಿನ್ರಿ, ನಮ್ಮ ಕೂಡ ಬಂದವ್ರು ತಿನ್ನತ್ತಿದ್ರು ನೋಡ್ರಿ. ಇವಾಗ ಇವರು ಅಲ್ಲಿ ಬೇರೆ ಪಾರ್ಟಿ ಬಂದಾರಲ್ಲ, ಅವ್ರಿಗೆ ಹೋಗಿ ಕಾಸು ಕೊಡಕತ್ತಾರ ಅವರು. ಫ್ರೆಂಡ್ಸ್, ಆಗಲೇ ಹೇಳಿದ್ನಲ್ಲ, ಇಲ್ಲಿ ನೋಡ್ರಿ ಗಡಿಗೆ ಒಳಗೆ ಇದು ನೋಡ್ರಿ ಬೆಳ್ಳಗೈತಿಲ್ಲ, ಮಜ್ಜಿಗೆ ಟೈಪ್ ಇದೆ ರೀ ಕಳ್ಳ ಫಿಶ್.
ಫ್ರೆಂಡ್ಸ್, ಎಲ್ಲ ಸಮುದ್ರ ಎಲ್ಲ ನೋಡ್ಕೊಂಡು ಕಾಸ ರಿಟರ್ನ್ ಈಗ ಹೊರಗಡೆ ಬಂದೀನಿ ರೀ. ಹೊರಗಡೆ ಬಂದ ಅದು ಕಳ್ಳಿ ಕಳ್ಳಿ ಅನ್ನತ್ತಿದ್ರಲ್ಲ, ಅದನ್ನು ಕೇಳಕ್ಕೆ ಬನ್ನಿ. ಅದು ಹೆಂಗೆ ಲೀಟ್ರ್ ಕೊಡ್ತೀರಿ ಅಂತ ಕಾಸ. ಯಾಕಂತಂದು ಫಸ್ಟ ಕೇಳಿದ್ನಿ, ಈಗ ಹೊಳ್ಳಿ ರಿಟರ್ನ್ ಕೇಳೀನಿ. 150 ರೂಪಾಯಿಗೆ ಲೀಟ್ರ್ ಅಂತ ಹೇಳಿದ್ರು. ಸ್ವಲ್ಪ ಕಡಿಮೆ ಮಾಡಿ ಕಾಸು ಕೊಡ್ರಿ, ನಾವು ಊರಿಗೆ ಹೋಗ್ಬೇಕಂತ ಕಾಸು ಅಂದೀವಿ. ಸುಮ್ಮನೆ ಸುಳ್ಳ ಏನ್ರಿ, ಯಾಕಂತಂದ್ರೆ ಊರಿಗಂತ್ರಿಲ್ಲ, ಇಲ್ಲೇ ಅವ್ರ ಇನ್ನೊಂದು ಪಾರ್ಟಿ ಇದ್ರ ಬೇರೆ ಗಾಡಿಯವರು ಅವ್ರು ಕೇಳಿದ್ರಲ್ಲ, ಅವ್ರಿಗೆ ಹಂಗಾರು ಯಾಕಂತ ಹಂಗೆ ಒಂದು ವಿಡಿಯೋದೊಳಗೆ ಕೊಟ್ರು. 100 ರೂಪಾಯಿಗೆ 1 ಲೀಟ್ರ್ ಕೊಟ್ಟರು. ತೊಗೊಂಡು ಹೋಗಿ ಕಾಸು ಅವ್ರಿಗೆ ಕೊಟ್ನಿ. ಅದಕ್ಕೇನಿ ಹೆಂಗೈತಿ ಟೇಸ್ಟ್ ಅಂತ ಕಾಸು ಕೇಳೀನಿ ರೀ. ಅವರು ಒಂದು ನಮ್ಮನೆ ಹುಳಿ ಹುಳಿ ರೀ, ಇದನ್ನು ಮಜ್ಜಿಗೆ ಕುಡಿತೀವಲ್ಲ ಮನೆ ಒಳಗೆ ಆ ಥರ ಆಕತಿ ಅಂತ ಕಾಸು ಅಂದರು. ಹಂಗೆ ನೋಡಾಕ ಸೇಮ್ ಮಜ್ಜಿಗೆ ಮಾಡಿರ್ತಾರಲ್ಲ ಅದೇ ಟೈಪ್ ಐತ್ರಿ. ಮಜ್ಜಿಗೆನ ಕುಡ್ದಂಗೆ ಆಕತ್ತೋ ಮತ್ತು ಬೇರೆ ಏನರ ಕುಡ್ದಂಗೆ ಆಕತ್ತೋ ಅಂತ ಕೇಳ ಅಂತಲೇ ಅಂತಂದ್ರೆ, ಇಲ್ಲಣ್ಣ ಸೇಮ್ ಮಜ್ಜಿಗೆ ಟೇಸ್ಟ್ ಐತಿ, ಭಾಳ ಅಂದ್ರೆ ಭಾಳ ಹುಳಿ ಐತಿ ಅಂತ ಹೇಳಿದ್ರು. ಹೌದಾ ಅಂತ ಕಾಸು ಅಷ್ಟೇ ಕೇಳ್ಕೊಂಡು ಕಾಸು ಬನ್ನಿ. ಫ್ರೆಂಡ್ಸ್, ಇಲ್ಲಿ ಏನಾಗತ್ತೆ ಅಂತಂದ್ರೆ ನಾವು ಫುಲ್ ಸಮುದ್ರ ದಂಡೆ ಒಳಗೆ ಅದಾವಲ್ಲ, ಹಂಗೆ ತೆರಿ ಬಂದು ಬಂದು ಹೊಡ್ಯಾಕತ್ತಾವ್ರಿ. ಗಾಳಿ ಈ ಕಡೆನೂ ಬರ್ತೈತಿ. ಅದು ನಾವು ಈಗ ಇಷ್ಟು ಮಾತಾಡತ್ತವಲ್ಲ, ಸುಮ್ಮನೆ ಕುಂತ್ರ ಸಾಕು, ಮೈ ಮೇಲೆಲ್ಲ ಒಂಥರ ಉಪ್ಪು ಬಿದ್ದಂಗೆ ಆಗ್ಬಿಡ್ತೈತಿ. ಈಗ ನಾವು ಹಿಂಗೆ ಮಾಡಿ ಹಿಂಗೆ ಒಂದು ಸ್ವಲ್ಪ ವರ್ಷ ಉಪ್ಪು ನಮ್ದು ಅಷ್ಟೇ ಅಂತಲ್ಲ, ಎಲ್ಲರೂ ಅದ. ಏನಪ್ಪ ಇದು ನೋಡ್ರಿ, ಇದು ಎಲ್ಲ ಈಗ ಸ್ವಲ್ಪ ನಿಮ್ಗೆ ಕಾಣದತ್ತಲ್ಲ ಗೊತ್ತಿಲ್ಲ, ಆವಿ ಟೈಪ್ ಹಾರಿ ಬರ್ತದೆ. ಎಲ್ಲ ಉಪ್ಪಿನ ಅಂಶ ಇದ್ದಿದ್ರೆ ಹಾರಿ ಬರಾಕತ್ತದ ಅದು. ಜನ ಎಲ್ಲ ಹಿಂಗೆ ಕೆರ್ಕೊಂಡು.
ಫ್ರೆಂಡ್ಸ್, ಇಲ್ಲಿ ಬಂದವ್ರು ಯಾಕಂತಂದ್ರೆ ಇಲ್ಲೇ ಬಾಜು ಹಡಗುಗಳ ಕರ್ಕೊಂಡು ಹೋಗಿ ಕ್ಯಾಸ ಐಸ್ಲ್ಯಾಂಡ್ ತೋರಿಸ್ತಾರ. ಆದ್ರೆ ಮಿನಿಮಮ್ ಒಬ್ಬರಿಗೆ 350 ರೂಪಾಯಿ ಚಾರ್ಜಸ್ ಐತಿ. ಐಸ್ಲ್ಯಾಂಡ್ ಅಂತಂದ್ರೆ ಪೂರ್ತಿ ಸಮುದ್ರ ಒಳಗೆ ಬರ್ತೈತಿ. ಯಾಕಂತಂದ್ರೆ ನಮ್ಮ ಜನ ಒಮ್ಮೆ ಬಂದಾಗ ಅಲ್ಲಿ ಹೋಗಿ ಬಂದ್ರಿ ಇವತ್ತು. ಅದಕ್ಕೆ ಒಮ್ಮೆ ಫೀಲಿಂಗ್ ಯಾವ ಥರ ಆಗ್ತೈತೆ ಅಂತ ಕಾಸ ನೋಡ್ಕೊಂಬರುದ್ರಿ. ನಮ್ಮ ಒಂದು ಸ್ವಲ್ಪ ನಿದ್ದಿಲ್ಲದಕ್ಕೆ ಮಾತಾಡೋಕೆ ಇದಾಗತ್ತೆ. ಆದರೂ ಏನೋ ಒಂದು ಸ್ವಲ್ಪ ನನಗೂ ನೋಡ್ಬೇಕು ಅನಿಸ್ತಲ್ಲ, ಹಂಗೆ ನಾನು ನೋಡ್ಕೊಂತ ನಿಮಗೂ ತೋರ್ಸಿರತ್ತಂತ ವಿಡಿಯೋ ಮಾಡಕತ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಹಂಗೆ ಕಮೆಂಟ್ ಮಾಡಿರಿ. Thank you, thank you for watching.